Super movie. ಮಾತೆಲ್ಲ ತೂವೊಡು. ರಿವೆಂಜ್ ಪೂರ ಎಡ್ಡೆ ಆತು. ಫೈಟಿಂಗ್ ಸೀನ್ಸ್ ಪೂರ ಸೂಪರ್ ಆತು. ಮಾತೆಲ್ಲ ತೂವೊಡು, ಮೂವಿ ಸಪೋರ್ಟ್.
ಎಡ್ಡೆ ಆತುಂಡು, ಶೋಕ. ಆಕ್ಷನ್ ಲೈಕ್ ಮಲ್ಪುನಕ್ಲೆಗ್ ಪೂರ ನಾನು ಒಂಜಿ ವರ್ಷ ತುಳು ಆಕ್ಷನ್ ಮೂವಿ ಬಟ್ ಜಾತ್ ಆಕ್ಷನ್ ಉಂಡು ನೆಟ್ಟೆ ಪೂರೆಲ್ಲ ತುಳು ಸಪೋರ್ಟ್.
ಎಡ್ಡೆ ಪ್ರಯತ್ನ ಬಂದಿದ್ದಾರೆ. ಬಾರಿ ಸೋಕಾದ ಪಿಕ್ಚರ್. ತುಳು ಪಿಕ್ಚರ್ ಅಲ್ಲಿ ಮಾಸ್ ಪಿಕ್ಚರ್ ಅಂತ ಬಂದು ಮಾತ್ರ ಬಸ್ ಸಪೋರ್ಟ್ ಮಾಡ್ತಾರೆ. Thank you very much.
ಎಡ್ಡೆ ಸಿನಿಮಾ ನೆತ್ತೆರ್ಗೆರೆ. 150ನೇ ಸಿನಿಮಾ ವಿಶೇಷವಾದ ಅಂಚತ್ರ ನಿರೀಕ್ಷೆ ಖಂಡಿತವಾದ ಇತ್ತಿನ ನಿರೀಕ್ಷೆ ಖಂಡಿತವಾದ ನಕುಲು ನ್ಯಾಯ ಕೊಡ್ತೀರಿ. ವಿಶೇಷವಾದ ಲಂಚುಲಾಲ್ ನಮ್ಮ ಕೋಸ್ಟಲ್ ವುಡ್ the ಗುರುಕರ ಏನಿರ್ದುವಕ್ಕ ಬೇತೆ ಬೇತೆ ರೀತಿಯ ಪ್ರಯತ್ನ ಮಾಡ್ತದೆ. ಈ ಪ್ರಯತ್ನ ನಾನು ಗೆದ್ದುದೇನೆ ನಾನು.
ಬ್ಯಾಂಗ್ಳೂರ್ ಬತ್ತದು, ಬ್ಯಾಂಗ್ಳೂರ್ ತೂತಿನ ಫಸ್ಟ್ ಫಿಲ್ಮ್ ನಾನು. ಹೆಂಗ್ ಡೌಟ್ ಯಾನ್ ಪಂಡೆ, ಒಂಜಿ ಮೂವಿ ದೂರ ಕಡೆ ಮುಟ್ಟ ಬರೋಡ ಕೇಂಡೆ. ಇತ್ತೀಚೆ ಬತ್ ತೂಲೆ, ಒಂದ್ಸತಿ ಮೂವಿ ತೂಲೆ, ಬೊಕ್ಕ ಗೊತ್ತಾಪುಂಡು. ಸೊ ಅಂಚ ಸ್ವರಾಜ್ ಹೆಂಗ್ ಮಸ್ತ್ ಕ್ಲೋಸ್ ಫ್ರೆಂಡ್, ಲಂಚ್ ಬೈಲ ಎಡ್ಡೆ ವೆಲ್ ವಿಷರ್. ಸೊ ಅಂಚ ಬತ್ತದು ಈ ಮೂವಿ ತೂಯಿ ಬೊಕ್ಕ ಇತ್ತೆ 2.5 ಅವರ್ಸ್ ಆಯಿ ಬೊಕ್ಕ ಏನ್ ಪನ್ಪೆ, ತುಳುಟು ಒಂಜಿ ಮಾಸ್ ಕಾಂಬಿನೇಷನ್ ಬತ್ತಿನ ಫಸ್ಟ್ ಮೂವಿ ಒಂದು. ಪಂಡ ಇದ ಮುಟ್ಲ ಕಾಮಿಡಿಗ್, ಲವ್ ಸ್ಟೋರೀಸ್ ಸೀಮಿತ ಆದಿತ್ತಿನ ತುಳು ಇಂಡಸ್ಟ್ರಿ, ಕೋಸ್ಟಲ್ ಇಂಡಸ್ಟ್ರಿ ಈ ಮಟ್ಟದ ಬಜೆಟ್ ಪಾಡ್ದು ಒಂಜಿ ಅದ್ಭುತ ಕಮರ್ಷಿಯಲ್ ಸಿನಿಮಾ ಮಲ್ದೆರ್. ಒಂದು ಬಜಿ ತುಳು ಮಾತ್ರ ಸೀಮಿತ ಅವರ ಮೇಲೆ ಒಂದು ಬೇರೆ ಬೇರೆ ಲ್ಯಾಂಗ್ವೇಜ್ ಎಲ್ಲ ಬೋರ್ಡ್ ದಾಯೆ ಒಂದು ಪೊಟೆನ್ಷಿಯಲ್ ಉಂಟು. ತೆಲುಗು, ತಮಿಳ್, ಮಲಯಾಳಂ ಇಂಡಸ್ಟ್ರಿ ಪೋಪಿನ ಪೊಟೆನ್ಷಿಯಲ್ ಉಂಟು. ಸೊ ಅಂಚ ಕೋಸ್ಟಲ್ ಒಂಜಿ ಅಪ್ಲಿಫ್ಟ್ ಮಲ್ಪರೆಗ್, ಒಂಜಿ ಮಿತ್ತ್ ಕೊನ್ಪರೆಗ್ ಈ ಮೂವಿ ಮಲ್ಲ ಹೆಲ್ಪ್ ಮಲ್ಪುಂಡು ಅಂತ ಎನ್ನ ಬಾಕಿ.
150ನೇ ಪಿಕ್ಚರ್ ಎಂಚ ಒಂಜಿ 150ನೇ ಒಂಜಿ ಮೈಲ್ಗಲ್ಲುಂಡ ನೆತ್ತೆರೆಗೆರೆ ಅಂಚಿನ ಒಂಜಿ ಮೈಲ್ಗಲ್. ಹೊಸ ಪಿಕ್ಚರ್, ಹೊಸ ಪ್ರಯತ್ನ, ಹೊಸ ಟೀಮ್. ಲಂಚುಲಾಲ್ ಫ್ರೇಮ್ ಬೋರ್ಡ್ ಕೊಡ್ತೇವೆ. ಸ್ವರಾಜ್ ಫಸ್ಟ್ ಟೈಮ್ ಡೈರೆಕ್ಷನ್ ಬಾರಿ ಶೋಕ್ ಆತಂದು. ಏತ್ ಕಾಮಿಡಿ ಅಂತ ತೂಪುನಾಗ್ಲೆ ಒಂಜಿ ಎಡ್ಡೆ ಪಿಕ್ಚರ್ ನೆತ್ತರಗೆರೆ. ತೂಲೆ, ತುಳು ಪಿಕ್ಚರ್ ಸಪೋರ್ಟ್ ಮಾಡ್ತಾರೆ.
ಖಂಡಿತ ಇಷ್ಟ ಆನಂದ್ ಪನ್ಪುನ ಹಿಡ್ದಿಲ್ಲ, ಮಸ್ತ್ ಎಫರ್ಟ್ ತೋಜೊಂದು ಅನ್ಕೊಂಡು ಅವು ಅವು ಮೂವಿ ಹಿಡ್ದಿಲ್ಲ. ಅಕ್ಲ ಎಫರ್ಟ್ ಖುಷಿ ಆನದ. ಯಾಕಂದ್ರೆ ಬಣ್ಣ ತುಳು ಸಿನಿಮಾ ಅಂತ ಬಂದಾಗ ದಾದನ ಒಂಜಿ ಟ್ರೈ ಮಲ್ಪೊಡು ಅಂತ ಪನ್ಪುನ ಸ್ವರಾಜನ ಪ್ರತಿ ಫ್ರೇಮ್ ಇಡ್ಲ ಅಥವಾ ಪ್ರತಿ ಸೀನ್ ಇಡ್ಲ ತೋಜೊಂದುಂಟು. As an actor, Swaraj is a fantastic actor, ನಂಗೆ ಗೊತ್ತುಂಟು. ಆಸ್ ಅ ಡೈರೆಕ್ಟರ್ ದಾದನ ಒಂಜಿ ಹೊಸ ಟ್ರೈ ಮಲ್ಪೊಡು ಪನ್ಪುನ ಅಂಚಿನ ಜೆನ್ಯೂನ್ ಅಂಚಿನ ಎಫರ್ಟ್ ಸಿನಿಮಾ ತೋಜೊಂದುಂಡು. ನಿಂಗೆ ಎಸ್ಪೆಷಲಿ ಸುಮನ್ ತಲ್ವಾರ್ ಸರ್ ನ ಸ್ಕ್ರೀನ್ ಪ್ರೆಸೆನ್ಸ್ ಮಸ್ತ್ ಖುಷಿ ಆಂಡ್. ಉತ್ಸವ ಮಂಜೂರ್ ಯಾರು ಇನ್ನೊಂದಿತ್ತು ದಾದನ ಒಂಡಿ ಕ್ಯಾರೆಕ್ಟರ್ ಅಂದ್ರೆ. ಸೊ ಹೆಂಗ್ ಮಸ್ತ್ ಖುಷಿ ಕೊರ್ನಂಚಿನ ಕ್ಯಾರೆಕ್ಟರ್ ಉತ್ಸವ ನಾನು ಬರಲಿ. And Swaraj as usual are super actor ನಿಮ್ಗೆ ಗೊತ್ತುಂಟು. ಅಂಡ್ ಕ್ಯಾಮ್ರಾ ವರ್ಕ್ ಬಾರಿ ಶೋಕ್ ಕ್ಯಾಮ್ರಾ ವರ್ಕ್. ಓವರ್ ಆಲ್ ತುಳುಕು ಒಂಜಿ ದಾದನ ಪೊಸತ್ತಂದು ನಮ್ಮ ಪ್ರಮೋಷನ್ ಏನೋ ಇತ್ತ. ಖಂಡಿತವಾದ ತುಳುಕು ಒಂಜಿ ಪೊಸತ್ ಪೊಸತ್ ಬಂದಾಗ ಒಂಚೂರು ಸಪೋರ್ಟ್ ಜಾಸ್ತಿ ಓಡ ಡ್ಯಾಮಲ್ ಸಿನಿಮಾ ತೂಲೆ ಅಂಡ್ ಇಡೀ ತಂಡ ಪ್ರೋತ್ಸಾಹ ಅನ್ಪ್ಲೆ. ಅಂಡ್ ಲಂಚುಲಾಲ್, ಸೊ ಅರ್ನ ಒಂಜಿ ಸ್ಕ್ರೀನ್ ಪ್ರೆಸೆನ್ಸ್ ಬಾರಿ ಖುಷಿ ಅಂಡ್ ಸೆಕೆಂಡ್ ಪಾರ್ಟ್ ನನಾದ್ ಅರ್ನ ಪಾತ್ರ ಉಪ್ಪುಂದು. All the very best.
It was an experience in the ಪನ್ಪೆ. ಪಂಡ
ಒಂಜಿ ಇಮೋಷನಲ್ ಜರ್ನಿಗ್ಲೆ ತುಂಬೋಯೆರ್. It's not only about family entertainment, ಒಂಜಿ ಡಿಫ್ರೆಂಟ್ ಜಾನರ್. ಮಸ್ತ್ ಧೈರ್ಯ ಬೋಡು ಇಂಚಿಂದ ಸಿನಿಮಾ ತುಳುಡ್ ಜೆಪ್ಪರೆ. ಸೊ ಫಸ್ಟ್ ಕ್ರೆಡಿಟ್ ಯಾನ್ ಲಚ್ಚು ಬೈ ಕೊರ್ಪೆ producing that movie and Swaraj Bhai for his vision. Swaraj ಆರ್ನ ಆಕ್ಟಿಂಗ್ the ಬಗ್ಗೆ ಮಾತೆರೆಗ್ಲ ಗೊತ್ತುಂಟು. ಸೊ ಈ ಸತಿ ಆರ್ನ ಡೈರೆಕ್ಷನ್ ತಿಕ್ಕು ಮಸ್ತ್ ಖುಷಿ ಆಯ್ತು. ಸ್ಕ್ರೀನ್ ಪ್ಲೇ ಆವಡ್, ಒಂಜೊಂಜಿ ಕ್ಯಾರೆಕ್ಟರ್ ಕೊರ್ತಿನ ಒಂಜಿ ಮೈನ್ಯೂಟ್ ಡೀಟೇಲಿಂಗ್ ಆವಡ್, ಅಂಡ್ ಸುಮನ್ ಸರ್ ಆರ್ನ ಪ್ರೆಸೆನ್ಸ್ is fantastic. So ಅವು ಕ್ಯಾರೆಕ್ಟರ್ ಬಗ್ಗೆ ನಮ್ಗೆ ಪಾತಾರೆ ಮಸ್ತ್ ಎಲ್ಲಿಯ. ಸೊ ಆರ್ ನಮ್ಮ ತುಳು ಸಿನಿಮಾಗೆ ಸಪೋರ್ಟ್ ಮಲ್ದೇರೆ ಖುಷಿ ಆಗ್ತದೆ. Not only Swaraj but ಆರ್ನ ಫ್ರೆಂಡ್ಸ್ ಮಾಡ್ದಿನ ಒಂಜೊಂಜಿ ಪಾತ್ರ ಮಸ್ತ್ ಇಮೋಷನಲಿ ಟಚ್ ಮಾಡ್ತಾರೆ. ಸೊ ಪಿದೈ ಬಂದಾಗ ಒಂಜಿ ಖುಷಿ ಆಗ್ಬಿಟ್ಟು. Though it's a violent movie, it made us ಒಂಜಿ ಜಾಗೆ ನಮ್ಮನ್ನ ಎದುರ್ಕೊನಪ್ಪ ಉಂಡು ಇಮೋಷನಲಿ, ಒಂಜಿ ಜಾಗೆ ನಮ್ಮ ಆಕ್ಷನ್ ತುನ ಖುಷಿ ಆಗ್ಬಿಟ್ಟು. ಅಂಡ್ ಲಚ್ವಾಯಿನ presence on screen wow. But ನಾರೊಂಜಿ ಬಣ್ಣ ಖುಷಿ ಒಂದಿತ್ತು, ಸ್ಟೈಲಿಶ್ ಅನ್ಸೈತದೆ. ಸೊ ಯಾ ಮಾತಾಡಲ್ಲ ಪಕ್ಕ ಇಂಚಿಂದ ಸಿನಿಮಾ ಮಲ್ಪರೆ ಧೈರ್ಯ ಬೋರ್ಡ್, ಆ ಧೈರ್ಯ ಮೇಕಲ್ ದೈದೆ. ಸೊ ಮಾತೆಲ್ಲ ಬಂದು ಸಪೋರ್ಟ್ ಮಾಡ್ಕೊಂಡು ಬಂದೆ.
ಉದಯ್ ನಮ್ಮ ಊರ್ದಾರ್, ಬಾರಿ ಪೊರ್ಲುಡು. ಯಾನ್ ಮೆರ್ಲೊಂಜಿ ಫಿಲ್ಮ್ ಆಕ್ಟ್ ಬೇರೆ ಮೇರ್ ಡಿಒಪಿ ಬಂದಿ ಒಂಜಿ ಸಿನಿಮಾ ಒಟ್ಟು ಆಕ್ಟ್ ಮಂದಿತ್ತೆ. ಈ ಸಿನಿಮಾ ಬಾರಿ ಪೊರ್ಲುಡು ಮೇರ್ನ ವರ್ಕ್ ಮೂಡು ಬೈತೆ. ಅಂಡ್ ಪ್ರತಿ ಓರಿ ಆಕ್ಟರ್ಸ್, ಸ್ವರಾಜ್ ಬತ್ತಿನ ಪ್ರತಿ ಓರಿಲ್ಲ ಅದ್ಭುತವಾದ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಬಣ್ಣ ನಮ್ಮ ತುಳು ಫಿಲ್ಮ್ ಅಂದು ತುಳು ಫಿಲ್ಮ್ ಮಾರ ಒಂದು ಪನ್ಪಿನ ಒಂಜಿ ಲೆವೆಲ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಪೂರಕ್ಲ. ಅಂಡ್ ಸ್ವರಾಜ್ ದುಂಬುರ್ದಿಚ್ಚಿ ಬರೋದಿತ್ತಾರೆ. ಈ ಒಂಜಿ ಸಿನಿಮಾ ತುಳು ಫಿಲ್ಮ್ the ಏನ ಒಂಜಿ ವೇ ಉಂಡು, ಅವೆನ್ ಬ್ರೇಕ್ ಮನ್ಪುನ ಒಂಜಿನ ಸಿನಿಮಾ ಮನ್ಪೊಡು ಪನ್ಪಿನ ಒಂಜಿ ಇಂಟೆನ್ಷನ್ ದೀದ್ ಮಂತಿತ್ತೆ ಬಂದಿತ್ತೆ. ಅವು ಆನೆಸ್ಟ್ ಆಗಿ ಮಂದೇರು. <clears throat> Lunch by ಮಂತಿನ ಪ್ರತಿ ಒಂಜಿ ಸಿನಿಮಾಲ ಡಿಫ್ರೆಂಟ್, ಪ್ರೊಡ್ಯೂಸ್ ಮಂತಿನ ಮಾತ ಸಿನಿಮಾಲ ಒಂಜಿ ದಾದ ಒಂಜಿ ವ್ಯಾಲ್ಯೂ ಕೊರ್ಪಿನ ಸಿನಿಮಾ ಮಂದಿರ ನೆಟ್ ಅವು ಕೂಡ ಪ್ರೂವ್ ಆಗ್ತದೆ. ಇನ್ಫ್ಯಾಕ್ಟ್ ಹೈ ಪಾಯಿಂಟ್ಸ್ ಪಂಡ ಮಾತಾಕನ ಪರ್ಫಾರ್ಮೆನ್ಸ್, ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್. ಅಂಚ ಖುಷಿ ಆಂಡ್. ಪಂಡ ನಮ್ಮ ತುಳು ಟೀಚರ್ ಸಿನಿಮಾ ಬೈದಿನ, ಎಸ್ಪೆಷಲಿ ಉದಯ್ ಮೇರ್ಲ ಒಂಜಿ ಅದ್ಭುತವಾಯಿನ ಡಿಒಪಿ. ನಮ್ಮ ಕನ್ನಡ ಮಸ್ತ್ ಸಿನಿಮಾ ಮಂದಿರ. ತುಳು ಈ ಒಂಜಿ ವೆರಿ ಹೈ ಎಂಡ್ ವಿಜುವಲ್ಸ್ ಕೊಡ್ತಾರೆ. ಅಂಚ ಧೈರ್ಯದ ಮಾತಕಲ್ಲ ಬಲೆ ಬೇತೆ ಟೈಪ್ ಸಿನಿಮಾ ಬೋರ್ಡು ಬೋರ್ಡು ಬರೋದು ಧೈರ್ಯದ ಬರ್ತದೆ. ಈ ಸಿನಿಮಾ ತುಲೆ ನಿಗಲೆ ಖಂಡಿತವಾಗ್ಲೂ ಇಷ್ಟ.
ಸ್ವರಾಜ್ ಭಾಯ್ ಇಬ್ಬರು ಒಂಜೇ ಟೀಮ್ ಮಾಡಿದ್ದ. ಅಂಚ ಅಪ್ಪಗನೆ ಬಂದಿದ್ದಾರೆ, ಈರೆ ಕೊಂಚ ನೆತ್ತರಿ ಕೆರೆಟ್ರೆ ಅವಕಾಶ ಉಂಟು ಬಂದು ನಾನು ಮಲ್ತೆ. ಹಿಂಗಡ್ಡೆ ಪಾತ್ರ ಕೊರಿಯರ್. ಯಾನ್ ಫಿಲ್ಮ್ ಮಸ್ತ್ ವರ್ಷ ಬೆಂತೆ. ಅಂಡ ಇಂಚಿನ ಒಂಜಿ ಕ್ಯಾರೆಕ್ಟರ್ ಎನ್ನ ಲೈಫ್ ಯಾನ್ ಮಲ್ತಿಜಿ. ಬಟ್ ಮಸ್ತ್ ನೆನಪೂರಿಯುನ ಪಾತ್ರ. ಎಂಕ್ ಏನನ್ ಕೂತ್ಲ ಬೇಜಾರು. ಮಸ್ತ್ ಎಡ್ಡೆ ಕ್ಯಾರೆಕ್ಟರ್ ಕೊಡ್ತೇವೆ. ಜನಕಲ್ನ ಒಂಜಿ ಮನಸ್ಸು ನೆನಪೂರಿಯುನ ಒಂಜಿ ಚರಣ್ ಪನ್ಪುನ ಕ್ಯಾರೆಕ್ಟರ್.
ನಮಸ್ತೆ ಮಾತಾಡಿಲ್ಲ. ಮಸ್ತ್ ಖುಷಿತ ವಿಷಯ, ಖುಷಿತ ದಿನ ಎನ್ನ. ಪ್ರೀಮಿಯರ್ ಶೋ ಫುಲ್ ಆದಿತ್ತು. ಇಲ್ಲ ಮಸ್ತ್ ಜನ ಪೂರ ಬೈದರ್. ಯಾವ್ದು ಬರೋದು ಗೊತ್ತ ಒಂದು ನಾಲೆಜ್ ಒಂಜಿ ಪ್ರಾಮಾಣಿಕ ಪ್ರಯತ್ನ ಆತೆ.
ಯಾನ್ ಬೇತೆ ಬೇತೆ ಲ್ಯಾಂಗ್ವೇಜ್ ಸಿನಿಮಾ ಆಕ್ಟ್ ಮಂದಿತ್ತಲ್ಲ, ಎಂಕೊಂಜಿ ತುಳುಕು ದಾದನ ಕೊರಡು ಬಂದಿತ್ತು. ನಾನು ಫಸ್ಟ್ ಡೈರೆಕ್ಷನ್ ಸಿನಿಮಾ ತುಳುಟೆ ಹೊಡೆದಿತ್ತು, ಅದಕ್ಕೋಸ್ಕರ ಮಾಡ್ತದೆ. ಬಟ್ ಮಂತನ ಅಂಚೆಂಚ ಮನ್ಪರೆ ಬಲ್ಲಿ. ನಮ್ಮ ಬೇತೆ ಭಾಷೆ ಸಿನಿಮಾ ಆಕ್ಟ್ ಮಂತದ ಅಲ್ತ ಕ್ವಾಲಿಟಿ ಅಲ್ತ ಒಂಜಿ ದಾದ ತೂದುಪ ಅವು ತುಳುಟು ಇಜ್ಜಿಂದ ಪನ್ಪಿನ ಒಂಜಿ ಎನ್ನ ಫೀಲ್ ಇತ್ತು. ನಮ್ಮ ಬೇತೆ ಲ್ಯಾಂಗ್ವೇಜ್ ಸಿನಿಮಾ ಅಂತಂದ್ರೆ ಆ ಲ್ಯಾಂಗ್ವೇಜ್ ಸಿನಿಮಾ ನಮ್ಮ ತೋಂದ್ರ ಬಂದ ದಾದನ ಒಂಜಿ ಎಮೋಷನ್ ಕಂಟೆಂಟ್ ದಿತ್ತೆ. ಸೊ ಆ ಕಂಟೆಂಟ್ ನಾನು ಇಡೀ ಕಂದೆ ನಿಕ್ಲೆ ಮಾತಾಡ್ಲ ತೂತಿ ನಿಕ್ಲೆ ಇಷ್ಟ ಅದು ಪೊಂದೆನ್ನುವೆ. ಈ ಸಿನಿಮಾ ಗೆಂದು ಸತ್ಯವಾದ ಪನ್ಪು ಮಸ್ತ್ ಸಿನಿಮಾ ಮನ್ಪುನ ಕಾತು ಕುಂತೇರಿ. ಇಂಚಿನ ಒಂಜಿ ಸಿನಿಮಾ ಮನ್ಪರೆ ಧೈರ್ಯ ಮಂತಿತ್ತು ಜನ. ಧೈರ್ಯ ಎಂಕುಲು ಒಂಜಿ ಅಂಡ ಧೈರ್ಯ ಪನ್ನುಲು ಎಂಕಲ್ಲ ಮಾತೆಲ್ಲ ಬತ್ತಲ್ಲ ಧೈರ್ಯ ಅವಲಿ ಪನ್ಪೇರು. ಧೈರ್ಯ ಮಂದ ಎಂಕುಲು. ಆ ಧೈರ್ಯ ನಿಕುಲು ಮೆಚ್ಚಿ ಜನ ಪಂದ್ರ ನನ್ನ ಪಿರೋಡ್ ಬರ್ಪಿ ಏರೆಗ್ಲ ತನ್ನ ಧೈರ್ಯ ಬರದು. ಈ ಒಂಜಿ ಸಿನಿಮಾದಲ್ಲಿ ಆನಂದ ಏರೆಗ್ಲ ಧೈರ್ಯ ಬರದು. ಏರ್ಲ ನನ್ನ ಅಟೆಂಪ್ಟ್ ಮನ್ಪುಜೆರ್. ಸಿನಿಮಾ ಇಂಡಸ್ಟ್ರಿ ಬೆಳೆಪೋಡು. ನಮ್ಮ ಖಾಲಿ ಒಂಜಿ ತುಳು ಪನ್ಪಿನ ಒಂಜಿ ವಿಷಯ ಉಂಟು. ಅವು ನಮ್ಮ ಅಪ್ಪ ಭಾಷೆ ಗೊತ್ತು. ನಾಂಡ ಖಾಲಿ ಪೂರ ನಾಟಕ ಅದು ಬೇತೆ ಲಿಟ್ರೇಚರ್ ಸಿನಿಮಾಲ ಒಂಜಿ ಮಾಧ್ಯಮ, ಒಂಜಿ ಲ್ಯಾಂಗ್ವೇಜ್ ಅನ್ಕೊಂತ ಎತ್ತಾನ. ಕೆಲವೊಂಜಿ ಮಲ್ಲ ರೀತಿ ಇಟ್ಟಾನಂದ ಓಲಾ ಒಂಜಿ ಭೋಜ್ಪುರಿ ಮರಾಠಿ ಸಿನಿಮಾ ತಿನ್ನೋಕ್ಲು ಫೋ ಲ್ಯಾಂಗ್ವೇಜ್ ಸಿನಿಮಾ ತುಳು ತುಳು ಪನ್ಪಿನ ಒಂಜಿ ಉಂಡ ಒಂದು ನಾಡೊಂದು ಬತ್ತಿರಂದಾಂಡ ಒಂಜಿ ಮಲ್ಲ ವಿಷಯ.